ಹಿಟ್ಟಿನ ಸೌತೆ ಬೀಜ ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಮೊದಲು ಬಿಸಿನೀರು ಕಸಕ್ಕೆ ಇಟ್ಕೊಳೋದ್ರಿ. ಈಗ ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡು ನೋಡ್ರಿ. ಈಗ ಈ ಕಪ್ಪಿಲಿ ಇದನ್ನ ಹಾಕ್ಕೊಳೋದ್ರಿ. ಸುಡು ಸುಡು ಹೋದಾಡಂಗೆ ನೀರು ಕಾಸಿ ಇದ್ರಾಗ ಕಲಿಸಿ ನಾದಿ ಹೆರ್ಜದ್ ನೋಡ್ರಿ. ನೀರು ಹೋದಾಡಕ್ಕೆ ಇಟ್ಟಿನಿ ರೀ ಬಿಸಿನೀರು. ಈಗ ಸಳ ಮಳಕ ಅದು ನೋಡ್ರಿ. ಗ್ಯಾಸ್ ಬಂದ್ ಮಾಡಿ ಈಗ ಈಗ ನೋಡ್ರಿ ಹೆಂಗೆ. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಬೇಕು ನೋಡ್ರಿ. ಬಿಸಿನೀರು ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕಿ ಕಲಸ್ಬೇಕು ನೋಡ್ರಿ. ಭಾಳ ಸುಡ್ತಾವೆ ನೋಡ್ರಿ. ಒಂದು ಕಪ್ಪಿಗೆ ಏಟ್ ಹಿಡ್ತೈತೆ ಆಟ ಹಾಕಿ ಕಲ್ಸ್ಬೇಕು ನೋಡ್ರಿ. ಗಟ್ಟಿಯಾಗಿ ಕಲಸ್ಬೇಕ್ರಿ ಇದನ್ನ. ಗಟ್ಟಿಯಾಗ ನಾದ್ಬೇಕು ನೋಡ್ರಿ. ಈಗ ಗಟ್ಟಿಯಾಗ ನಾದ್ಬೇಕು ನೋಡ್ರಿ. ಈಗ ಬಿಸಿನೀರು ಸುಡು ಸುಡು ನೀರು ಬಿಸಿನೀರು ಹಾಕಿ ಗಟ್ಟಿ ನಾದ್ಬಿಡೋದು ನೋಡ್ರಿ. ಮುಗೀತು ನೋಡ್ರಿ ಇಟ ಈ ಕೆಲಸ. ಈಗ ಗಟ್ಟಿ ನಾದಿ ನೋಡ್ರಿ. ಈಗ ಹೆರ್ಚ್ತೀವಿ ನೋಡ್ರಿ ಈಗ ಹೆಜ್ಜೆ ಮಣಿಲಿ. ಈಗ ಹಿಂಗೆ ಹೆರ್ಚ್ಬೇಕು ನೋಡ್ರಿ. ಈಗ ರಾಗಿ ಹಿಟ್ಟಿನ ಸೌತೆ ಬೀಜ ನೋಡ್ರಿ. ಹಿಂಗೆ ಗಟ್ಟಿಯಾಗ ನಾದಿ ಹೆರ್ಚಿ ಬಿಟ್ರೆ ಮುಗೀತು ನೋಡ್ರಿ. ಈಗ ಈಗ ಬರ ಬರ ಬೀಳುತ್ತೆ ನೋಡ್ರಿ. ಈಗ ಆತು ನೋಡ್ರಿ. ಈಗ ಈ ಎಂಥ ಹೆಜ್ಜೆ ಮಣಿ ತೊಗೊಂಡು ಆ ಬಿಸಿನೀರು ಹಾಕಿ ಗಟ್ಟಿಯಾಗ ನಾದಿ ಇದ್ರಲ್ಲಿ ಹೆರ್ಜಿ ಬಿಡೋದು ನೋಡ್ರಿ. ಮುಗೀತು ಈಗ ಸೌತೆ ಬೀಜ, ರಾಗಿ ಹಿಟ್ಟಿನ ಸೌತೆ ಬೀಜ ತಯಾರಾತು ನೋಡ್ರಿ. ಈಗ ನೋಡ್ರಿ ರಾಗಿ ಹಿಟ್ಟಿನ ಸೌತೆ ಬೀಜ. ಇವು ಬಿಸಿಲಿಗೆ 2 ದಿನ ಒಣಾಕಿ ಕೀರ್ ಮಾಡ್ಬೇಕು ನೋಡ್ರಿ.